ಸರ್, ಅದು ಸೈಮಲ್ಟೇನಿಯಸ್ ಮಾಡಬೇಕಾಗಿತ್ತು. ಕಾರಣಾಂತರದಿಂದ ಇಲ್ಲಿ ಸೆನ್ಸರ್ ಆಗೋ ತಡ ಆಗ್ತಿರೋದೆ, ಹಾಗಾಗಿ ಒಂದು ವೀಕ್ ಮುಂದೆ ಹೋಗುತ್ತೆ ಸರ್. ಇಲ್ಲ, ಮಲಯಾಳಂ, ತೆಲುಗು ಮಾಡ್ತಿಲ್ಲ ಆ್ಯಕ್ಚುಲಿ, ಮಲಯಾಳಂ ಮಾತ್ರ ಒಂದು ವೀಕ್ ಮುಂದೆ ಹೋಗ್ತಾ ಇದೆ. ಇಲ್ಲ ಇಲ್ಲ, ಹಳೇದು ತೆಗ್ದಿದ್ವಿ, ಇಲ್ಲಿ ಹಳೇದು ಹಾಕಿದ್ದಾರೆ ಸರ್. ಸರ್ ಸರ್ ಇದು 235 ಸರ್, 235. ಇಲ್ಲ, 35. ಹಾಂ, ಹೌದು ಸರ್. ಇಲ್ಲ ಸರ್, ಸೆನ್ಸರ್ ಅವರು ಏನು ನಮಗೇನು ಅಷ್ಟೊಂದು ಮ್ಯೂಟ್ ಕೊಟ್ಟಿಲ್ಲ, ಒಂದು ಎರಡು ಮೂರು ಸಣ್ಣ ಪುಟ್ಟ ಕರೆಕ್ಷನ್ಸ್ ಕೊಟ್ಟಿದ್ದಾರೆ ಅಷ್ಟೇ. ಮೇಜರ್ಲಿ ಏನು ಇಶ್ಯೂ ಆಗಿಲ್ಲ ಸರ್. ಸರ್, ಇದು ಮೇಜರ್. Thank you sir, ಈ ಕ್ವಶನ್ ಕೇಳಿದ್ದಕ್ಕೆ ತುಂಬ ಇಂಪ್ರೆಸ್ ಆಗಿದೆ ನಿಮ್ಮ. ಲವ್ you sir. ಏನಕ್ಕೆ ಅಂದರೆ ಸರ್, ಆ್ಯಕ್ಚುಲಿ ಇಲ್ಲಿ ಮೇಜರ್ಸ್ ಏನಕ್ಕೆ ಸರ್, ಆ್ಯಕ್ಚುಲಿ ಸರ್ cinema ನ ಮುಟ್ಸೋದ್ರಲ್ಲಿ ಸಿಕ್ಕಾಪಟ್ಟೆ ಫೇಲ್ಯೂರ್ ಆಗ್ತಾ ಇದೆ. ಯಾಕೆಂದರೆ ಕಂಟೆಂಟ್ ನಮಗೇನು ಗೊತ್ತಿದೆ, ನನಗೆ ಟಾರ್ಗೆಟೆಡ್ ಆಡಿಯನ್ಸ್ ಯೂಶಲಿ ಏನಂದರೆ ಸರ್, ಈಗ ಬಿಗಿನರ್ ನಾನು, ಇವಾಗ ನಾನು ಆಡಿಯನ್ಸ್ ಮುಂದೆ ನನಗೆ ಆಡಿಯನ್ಸ್ ನನ್ನ cinema ಗೆ ಬರೋರು ಫಸ್ಟ್ ಕಸ್ಟಮರ್. ಯಾಕೆಂದರೆ ಯಾರಿಗೂ ಫ್ಯಾನ್ ಬೇಸ್ ಇಲ್ಲ ಸರ್. ಓಕೆ, ಇದು ಕ್ಲಿಯರ್ ವರ್ಡ್. ಓಕೆ, ಇವಾಗ ನಾನು ಕೊಡೋ cinema ನ ಟ್ರೈಲರ್ ಆಗಿರ್ಬೋದು, ಸಾಂಗ್ ಆಗಿರ್ಬೋದು, ಇದನ್ನ ನೋಡ್ಕೊಂಡು ಜನ ಆಡಿಯನ್ಸಿಗೆ ಬರ್ತಾರೆ. ಆ ಆಡಿಯನ್ಸ್ ಯಾರು? ನನ್ನ ಟಾರ್ಗೆಟ್ ಆಡಿಯನ್ಸ್ ಯಾರು? ನಾನು ಮೇಜರ್ಲಿ ಟಾರ್ಗೆಟ್ ಆಡಿಯನ್ಸ್ ನನಗೆ ಯೂತ್ಸ್ ಸರ್, ಟೀನೇಜರ್ಸ್. ಟೀನೇಜರ್ಸ್ನ ಕರೆಸ್ಬೇಕು ಅಂದರೆ ನಾನು ಎಲ್ಲೆಲ್ಲಿ ಯಾವ್ಯಾವ ಸೆಗ್ಮೆಂಟಲ್ಲಿ ಮಾರ್ಕೆಟ್ ಮಾಡಬೇಕು, ಯಾವ್ಯಾವ ಥಿಯೇಟ್ರಲ್ಲಿ cinema ಹಾಕಬೇಕು, ಎಲ್ಲೆಲ್ಲಿ ಹೇಗೆ ಹಾಕಬೇಕು ಅಂತ ನನಗೆ ಡಿಸೈನ್ ಇರುತ್ತೆ. cinema ಒಳಗಡೆ ಯಾವ್ದು ಕಂಟೆಂಟು ಎಲ್ಲೆಲ್ಲಿ ಕನೆಕ್ಟ್ ಆಗುತ್ತೆ ಅಂತ ಒಂದು ಬ್ರೀಫ್ ಐಡಿಯಾ ಸಿಗುತ್ತೆ ಸರ್. ಈ ಪಾಯಿಂಟಿಗೋಸ್ಕರನೇ ನಾನೇ ಓನ್ ಡಿಸ್ಟ್ರಿಬ್ಯೂಷನ್ ಮಾಡ್ತೀನಿ, ಬಿಟ್ಟರೆ ಬೇರೆ ಯಾವ ಉದ್ದೇಶನೂ ಇಲ್ಲ ಸರ್. ಸರ್, ಈ ಆಲ್ಮೋಸ್ಟ್ 140 ಸೆಂಟರ್ಸಲ್ಲಿ ರಿಲೀಸ್ ಆಗ್ತಿದೆ. ಬಟ್ ಇನ್ನೊಂದು ಖುಷಿ, ತುಂಬ ಖುಷಿ ವಿಚಾರ ಸರ್, ಫಸ್ಟ್ ಟೈಮ್ ನಾನು ಡಿಸ್ಟ್ರಿಬ್ಯೂಷನ್ ಮಾಡ್ತಿದ್ದೀನಿ. ನನಗೆ ಇಂಡಸ್ಟ್ರಿ ತುಂಬ ಪಾಸಿಟಿವ್ ಆಗಿ ಸಪೋರ್ಟ್ ಮಾಡ್ತಿದೆ. ದೊಡ್ಡ ದೊಡ್ಡ ಎಕ್ಸಿಬ್ಯೂಟರ್ಸ್, ಡಿಸ್ಟ್ರಿಬ್ಯೂಟರ್ಸು ಫೋನ್ ಮಾಡಿ ಥಿಯೇಟ್ರ್ಗಳನ್ನ ಕೊಡ್ತಾ ಇದ್ದಾರೆ. ಇನ್ನೂ ಬೆಟ್ರಾಗಿ ಹೇಳಬೇಕು ಅಂದರೆ, ಒಂದು ತಮಿಳ್ cinema ಲಾಸ್ಟ್ ರಿಲೀಸ್ ಆಯಿತು, ದೊಡ್ಡ ಸ್ಟಾರ್ cinema. ಆ cinema ದ 30-35 ಸೆಂಟ್ರು ಆ cinema ನ ಕಿತ್ತು ವಿದ್ಯಾರ್ಥಿ ವಿದ್ಯಾರ್ಥಿಗೆ ಕೊಡ್ತಾ ಇದ್ದಾರೆ ಸರ್. ಇಲ್ಲಿ ಗೊತ್ತಾಗಿದ್ದ ವಿಷಯ ಏನು ಅಂದರೆ, ಅದು ನನಗೂ ಫೀಲ್ ಆಯಿತು. ಅದೇ ಲಾಸ್ಟ್ ವೀಕು ಆ ದೊಡ್ಡ cinema ಆದಾಗ kannada cinema ಗಳು ಯಾವುದು ರಿಲೀಸ್ ಮಾಡಬೇಡಿ ಅಂತ ಎದುರಿಸಿದ್ರು. ಆಫ್ಟರ್ ಒನ್ ವೀಕ್ ಈ ಪರಿಸ್ಥಿತಿ ಚೇಂಜ್ ಆಗಿದೆ. ಇಲ್ಲಿ ನನ್ನ ಅನುಭವಕ್ಕೆ ಬಂದಿದ್ದು ಟುವರ್ಡ್ಸ್ ವಿದ್ಯಾರ್ಥಿ ವಿದ್ಯಾರ್ಥಿಯಿಂದ ಒಳ್ಳೆ ಕಂಟೆಂಟ್ cinema ಮಾಡಬೇಕು, ಪಬ್ಲಿಸಿಟಿ ಚೆನ್ನಾಗಿ ಮಾಡಬೇಕು. ಡೆಫಿನೆಟ್ಲಿ ಥಿಯೇಟ್ರ್ ಮಾಲೀಕರು, ಎಕ್ಸಿಬ್ಯೂಟರ್ಸು ನಮಗೆ ಕರೆದು cinema ಕೊಡ್ತಾ ಇದ್ದಾರೆ ಸರ್. cinema ಹಾಕಿ ಹಾಕಿ ಅಂತ ಕೊಡ್ತಿದ್ದಾರೆ. ಈ ಪ್ರೆಸ್ media ಶುರು ಇಲ್ಲಿಂದ ಮೂರು ಆದ್ಮೇಲೆ ಮೂರು ಥಿಯೇಟ್ರ್ ಕಮಿಟ್ ಆಯ್ತು ಸರ್, ಲಾಸ್ಟ್ ಒನ್ ಅವರಲ್ಲಿ.
ಮಾಲ್ಗೆ ಆಗದೆ ಇರೋ ಮಾಲ್, kannada cinema ಆಗದೆ ಇರೋ ಮಾಲ್ಗೆ ಇವತ್ತು ಈಗಲೂ ಈಗ 3 ಕಾಲ್ಸ್ ಬಂದಿದೆ. ಫಸ್ಟ್ ಟೈಮ್ kannada cinema ಆಗ್ತಿದ್ದಾರೆ ಮಾಲಲ್ಲಿ ಹೊಸಬರದು. ಅಷ್ಟರ ಮಟ್ಟಿಗೆ ನನಗೆ ಸಪೋರ್ಟ್ ಮಾಡ್ತಾರೆ ಸರ್. ತುಂಬ ಪಾಸಿಟಿವ್ ವೈಬ್ಸ್ ಇದೆ. ಅದಕ್ಕೆ ಸಾಕ್ಷಿ ನಾನೇ, ಅದಕ್ಕೆ ವಿತ್ ಡಾಕ್ಯುಮೆಂಟ್ ಸಮೇತ ಕೊಡ್ತೀನಿ. ಇದೆಲ್ಲ ಆರ್ಗ್ಯಾನಿಕ್ ಸರ್. ಹಾಂ ಸರ್, ಅಟೆಂಪ್ಟ್ ಮಾಡಿದ್ದೀನಿ. ಯೂಶಲಿ ಅಂದರೆ ಬೇರೆ ಬೇರೆದಂದರೆ ಕಾಲೇಜುಗಳಿಗೆ ಇವೆಂಟ್ ಮಾಡಿದ್ದೀನಿ. ಎಸ್ಪೆಷಲಿ ನನಗೆ ತುಂಬ ಕಾನ್ಫಿಡೆಂಟ್ ಅಂದರೆ ಚಂದನ್ ಸರ್ CS ಮೇಲೆ. Because almost ನನಗೆ ಗೊತ್ತಿರೋ ಮಟ್ಟಿಗೆ ಒಂದು 500-600 ಶೋ ಮಾಡಿರ್ತೀರ ಸರ್ ಇದುವರೆಗೂ ಅಂದೆ ಸರ್. ಅವರಿಗೆ ಯೂತ್ ಸಿಕ್ಕಾಪಟ್ಟೆ ಫ್ಯಾನ್ ಫಾಲೋಯಿಂಗ್ ಕ್ರೌಡ್ ಇದೆ. ಆಮೇಲೆ ಅವ್ರ ಪಾರ್ಟಿಗೆ ಹೆಜ್ಜೆ ಹಾಕ್ದವ್ರಿಲ್ಲ, ಪಾರ್ಟಿಗೆ ಕುಡ್ದವ್ರಿಲ್ಲ. ಸೊ ಹಂಗಾಗಿ ಅವರು ಓಪನಿಂಗ್ ಬರ್ತಾರೆ ಅಂತ ಒಂದು ನಂಬಿಕೆ. ಅದೆಲ್ಲದಕ್ಕೂ ಇಂಪಾರ್ಟೆಂಟ್ ಆಗಿ ಪ್ರತಿ ಕಾಲೇಜ್ ಇವೆಂಟ್ಗೆ ನಮ್ಮ ಎಲ್ಲ ಟೀಮ್ 4 ಜನ ಈ ಕಾಲೇಜ್ಗೆ ಪ್ರತಿ ಫೆಸ್ಟ್ಗೂ ಹೋಗ್ತಾ ಇದ್ದೀವಿ, ಇನ್ವೈಟ್ ಮಾಡ್ತಾ ಇದ್ದೀವಿ. ಸೊ ಆಮೇಲೆ ಮೇಜರ್ಲಿ ನನಗೆ ವಿದ್ಯಾರ್ಥಿ ವಿದ್ಯಾರ್ಥಿ ಟೈಟಲ್ ಕನೆಕ್ಟ್ ಆಗ್ತಿದೆ. ಮತ್ತು ನನ್ನ ಟೀಮು ಇಂಡಿವಿಜುವಲಿ ಹೋಗಿ ಪ್ರತಿ ಕಾಲೇಜ್ಗೂ ವರ್ಕ್ ಮಾಡ್ತಾಯಿದೆ ಸರ್. ಹಂಗಾಗಿ ಅವ್ರು ಬರ್ತಾರೆ ನಾನು ನಿರೀಕ್ಷೆಯಲ್ಲಿದ್ದೀನಿ ಸರ್. ಹಾಂ, ರೈನು ಆ್ಯಕ್ಚುಲಿ ತುಂಬ ಬರಬೇಕಾಗಿತ್ತು, ನಮಗೋಸ್ಕರ ಸ್ವಲ್ಪ ಕಮ್ಮಿ ಕಮ್ಮಿ ಬರ್ತಾ ಇದೆ ಅಂತ ಫೀಲ್ ಇದೆ ನನಗೆ. ನಾನು ಮಲೆನಾಡವನೇ, ಆ ಕಡೆ ಬಾಗ್ದವನು, ಊರಲ್ಲೂ ಮಳೆ ಇಲ್ಲ ಸರ್. ಸರ್ ನೆಕ್ಸ್ಟ್ ಏನಾದರೂ ಕ್ವಶನ್ಸ್ ಇದ್ರೆ ಸರ್ ಏನಾದ್ರು? ಓಕೆ, ಅದಕ್ಕಿಂತ ಮುಂಚೆ ಏನಂದರೆ ಸರ್, ನಿಮ್ಮಲ್ಲಿ ಒಂದು ರಿಕ್ವೆಸ್ಟು. ಇದುವರೆಗೂ ತುಂಬ ಚೆನ್ನಾಗಿ ಪಬ್ಲಿಸಿಟಿ ಮಾಡಿದಿರಾ. kannada ಸಿನಿಮಾಗೆ ಬರಲ್ಲ ಬರಲ್ಲ ಅಂತ ತುಂಬ ವರ್ಡ್ಸನ್ನ ನಾನು ತುಂಬ ಸರಿ ಕೇಳಿದ್ದೀನಿ. ಆ್ಯಕ್ಚುಲಿ ನನಗೂ ತುಂಬ ಜನ ಹೇಳಿದ್ದಾರೆ ಅಂತ. ರಿಕ್ವೆಸ್ಟು, ನಾವು ಒಳ್ಳೆ ಕಂಟೆಂಟ್ ಕೊಟ್ಟಿಲ್ಲ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಒಳ್ಳೆ ಕಂಟೆಂಟ್ ನಾನು ಕೊಟ್ಟಿಲ್ಲ ಅಥವಾ ನಾವು ಕೊಟ್ಟಿಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಡೆಫಿನೆಟ್ಲಿ ಇಂಡಸ್ಟ್ರಿ ಸೂಪರ್ ಆಗಿದೆ. ನಾವು ಕಂಟೆಂಟ್ ಆಡಿಯನ್ಸ್ ಇದ್ದಾರೆ ಸರ್. ನನ್ನ ಫ್ಯಾಮಿಲಿಲೇ 18 ಜನ ಸಾಫ್ಟ್ವೇರ್ ಇಂಜಿನಿಯರ್ ಪ್ರತಿ ವೀಕು ಕೇಳ್ತಾರೆ ಯಾವ kannada cinema ಚೆನ್ನಾಗಿದೆ ಹೋಗಬೇಕು ಅಂತ ಕೇಳ್ತಾರೆ ಸರ್. ಸೊ ನಾವು ಅವ್ರಿಗೆ ಕಂಟೆಂಟ್ ಸಪ್ಲೈ ಕೊಡ್ತಿಲ್ಲ ಅನ್ನೋದು ನನಗೆ ಗೊತ್ತಾಗ್ತಿದೆ. ಸೊ ಹಂಗಾಗಿ ನಾವು ಚೆನ್ನಾಗಿ cinema ಮಾಡಬೇಕು. ಆಡಿಯನ್ಸ್ ಡೆಫಿನೆಟ್ಲಿ ಇದ್ದಾರೆ, ಎಲ್ಲೂ ಹೋಗಿಲ್ಲ. ಇಲ್ಲಾಂದರೆ 30 ಕೋಟಿ 40 ಕೋಟಿ ಕಲೆಕ್ಷನ್ಸ್ ಆಗಲ್ಲ. ನಾವು ಒಳ್ಳೆ cinema ಕೊಟ್ಟರೆ ಡೆಫಿನೆಟ್ ಆಗಿ ಬರ್ತಾರೆ. ವಿದ್ಯಾರ್ಥಿ ವಿದ್ಯಾರ್ಥಿ ಬೆಟರ್ ಓಪನಿಂಗ್ ಬರುತ್ತೆ ಅನ್ನೋ ಮುನ್ಸೂಚನೆ ಡೆಫಿನೆಟ್ ಆಗಿ ಸಿಕ್ಕಿದೆ. ಸೊ ಎಲ್ಲರೂ ಕೇಳ್ತಿದ್ದಾರೆ ಬುಕಿಂಗ್ಸ್ ಓಪನ್ ಮಾಡಿ ಅಂತ. ನಮ್ಮ ಅಫಿಷಿಯಲ್ ನಂಬರ್ ಕೊಟ್ಟಿದ್ದೀವಿ, ಅದಕ್ಕೆ ಕಾಲ್ ಮಾಡಿ ಕೇಳ್ತಾ ಇದ್ದಾರೆ. ಅಷ್ಟರ ಮಟ್ಟಿಗೆ ಪಾಸಿಟಿವ್ ಆಗಿದೆ ಸರ್. ಇದೆಲ್ಲದಕ್ಕೂ ಕಾರಣ ಏನಂದ್ರೆ ಸರ್, ನೀವುಗಳು, because of ನೀವು ಬರೆದಿರೋ ಒಂದೊಂದು ಆರ್ಟಿಕಲ್ಲು, ಒಂದೊಂದು ವೀಡಿಯೋಸು ಎಲ್ಲದೂ ತುಂಬ ಸಪೋರ್ಟಿವ್ ಆಗಿದೆ. ಪ್ಲೀಸ್ ಸಪೋರ್ಟ್ ಮಾಡಿ. Because of ಏನು ಅಂದರೆ ಇಲ್ಲಿ ಮೇಜರ್ಲಿ ನಾನು ಇದುವರೆಗೂ 4 ಪ್ರೆಸ್ ಮೀಟಲ್ಲಿ ನಾನು ಪ್ರೊಡ್ಯೂಸರ್ ಬಗ್ಗೆ ಮಾತಾಡಿರಲಿಲ್ಲ, ಇವತ್ತು ಮಾತಾಡ್ತಿದ್ದೀನಿ. ಸುಬ್ರಹ್ಮಣ್ಯ ಸರ್ ಅನ್ಕೋಕೆ, ಸುಬ್ರಹ್ಮಣ್ಯ ಸರ್ ಆ್ಯಂಡ್ ಶಿವಲಿಂಗೇಗೌಡರು. ಈ cinema ಏನಾದರೂ ರಿಯಲ್ ಹೀರೋ ಅಂತ ಹೇಳಿದ್ರೆ ಅವರಿಬ್ಬರು ಸರ್.
ಈ cinema ನಾನು ಏನೇ ಕೇಳಿದಾಗ್ಲೂ ಅವರು ಇವತ್ತಿನವರೆಗೂ ಇಲ್ಲ ಅಂತ ಹೇಳಿಲ್ಲ. ನಾನೇ ಅವ್ರನ್ನ ಕಂಟ್ರೋಲ್ ಮಾಡಿದ್ದೀನಿ, ಬೇಡ ಸರ್ ಈ ಪ್ರಾಡಕ್ಟಿಗೆ ಎಷ್ಟು ಖರ್ಚು ಮಾಡಬಾರ್ದು ಅಂತ. ನಾನು ಕರೆಕ್ಟ್ ಅಲ್ವಾ ಸರ್? ನಾನೇ ಬೇಡ ಬೇಡ ಅಂತ ನಾನು ಅವಾಯ್ಡ್ ಮಾಡಿದ್ದೀನಿ, ಅವ್ರು ಯಾವತ್ತೂ ಅವಾಯ್ಡ್ ಮಾಡಿಲ್ಲ. Because of ಏನೇ ಒಂದು ಪ್ರಾಡಕ್ಟಿಗೆ ಅದೇ ಅದ್ರ ವ್ಯಾಲ್ಯೂ ಇರುತ್ತೆ, ಅದ್ರ ಮೇಲೆ ನಾವು ಎಕ್ಸ್ಟೆಂಡ್ ಮಾಡಿದ್ರೆ ಅದು ಡೆಫಿನೆಟ್ ವರ್ಕ್ ಆಗಲ್ಲ. ಸೊ ಎಷ್ಟು ಬೇಕೋ ಒಂದು ಪಾಯಿಂಟ್ 100% 99% ಮಾತ್ರನೇ ನಾವು ಸ್ಪೆಂಡ್ ಮಾಡಬೇಕು. 100% ಸ್ಪೆಂಡ್ ಮಾಡಿದ್ರೆ ವರ್ಕೌಟ್ ಆಗಲ್ಲ. ಜಾಸ್ತಿ ಪಬ್ಲಿಸಿಟಿನೂ ಮಾಡಿದ್ರೂ ಡೇಂಜರಸ್ಸೇ. ಹಾಗಾಗಿ ನನಗೆ ಪ್ರೊಡ್ಯೂಸರ್ ಈ ಸಿನಿಮಾದಲ್ಲಿ ಫಸ್ಟು ತುಂಬ ತುಂಬ ಆಲ್ಮೋಸ್ಟ್ ಈ cinema ಆಗೋದಕ್ಕಿಂತ ಮುಂಚೆ ನಾನೊಂದು 200, 280, 290 ಪ್ರೊಡ್ಯೂಸರ್ನ ಮೀಟ್ ಮಾಡಿರ್ತೀನಿ ಈ ಸಿನಿಮಾಗೆ ಬಿಫೋರು. ಅಷ್ಟು ಡಾಟಾ ನನ್ನ ಹತ್ರ ಮೊಬೈಲಲ್ಲಿದೆ. ಬಟ್ ಎಲ್ಲೂ ಕನೆಕ್ಟ್ ಆಗ್ತಿರ್ಲಿಲ್ಲ ನನಗೆ, ಯಾವುದಾದ್ರು ವಿಷಯಕ್ಕೆ ಏನೇನೋ ಡ್ರಾಪ್ ಆಗೋದು. ನನಗೆ ಮತ್ತೆ ಇವ್ರಿಗೆ cinema ಮಾಡಿದ್ಮೇಲೆ ನನಗೆ ಮತ್ತೆ cinema ಮಾಡಬಾರ್ದು ಅಂತ ಅನಿಸಿದೆ, because of ಅವ್ರು ಕೊಟ್ಟಿರೋ ಪ್ರೀತಿ ಆ್ಯಂಡ್ ಲವ್. ಹಾಗಾಗಿ ಮತ್ತೆ ಮಾಡ್ತೀನೋ ಇಲ್ಲೋ ಗೊತ್ತಿಲ್ಲ, ಈ cinema ಮೇಲೆ ಡಿಪೆಂಡ್ ಆಗಿದೆ ಸರ್. ಹಾಗಾಗಿ ಈ 4 ಜನ ಹುಡುಗರು, ಚಂದನ್ ಸರು ಮತ್ತೆ ನಿರ್ಮಾಪಕರಿಗೆ ಈ cinema ಗೆಲ್ಸಿದ್ರೆ ಮತ್ತೆ ಮತ್ತೆ cinema ಮಾಡ್ತಾರೆ. ಇಲ್ಲಾಂದ್ರೆ ಆಮೇಲೆ ಇದುವರೆಗೂ ಪ್ರೊಡಕ್ಷನ್ ಬಗ್ಗೆ ಹೇಳಬೇಕು ಅಂದ್ರೆ ಸರ್, ಅವರು ಚಾಚು ತಪ್ಪದೆ ಎಲ್ಲರಿಗೂ ಪ್ರತಿದಿನ ₹1 ಡ್ಯೂ ಯಾರಿಗೂ ಇಲ್ಲದೆ ಕ್ಲಿಯರ್ ಮಾಡಿದ್ದಾರೆ ಸರ್. ಇದು ಇಂಡಸ್ಟ್ರಿಲಿ ತುಂಬಾ ಕಷ್ಟ, ದಯವಿಟ್ಟು ಒಂದು ಕ್ಲಾಪ್ಸ್ ಹೊಡೀರಿ. ಈ ಥರ ಪ್ರೊಡಕ್ಷನ್ ಉಳಿಸ್ಕೋಬೇಕು ಅಂದ್ರೆ ನಾವೆಲ್ಲರೂ ತುಂಬಾ ಚೆನ್ನಾಗಿ ಕೆಲಸ ಮಾಡಬೇಕು. ಪ್ಲೀಸ್ ಎಲ್ಲ ಕಲಾವಿದರಲ್ಲೂ ಎಲ್ಲ ಟೆಕ್ನಿಷಿಯನ್ಸಲ್ಲೂ ನಾನು ಒಂದೇ ರಿಕ್ವೆಸ್ಟು, ಪ್ಲೀಸ್ ಈ ಥರ ಪ್ರೊಡಕ್ಷನ್ ಕಂಪನಿಗೆ ಉಳಿಸೋದಕ್ಕೆ ಮತ್ತೆ ಮತ್ತೆ cinema ಮಾಡಿ ಬೇರೆ ನಿರ್ದೇಶಕರಿಗೂ ಅಥವಾ ಕಲಾವಿದರಿಗೂ ಅವಕಾಶ ಕೊಡೋದಕ್ಕೆ ನೀವಿಂಥ ಪ್ರೊಡಕ್ಷನ್ ವೆರೈಟಿ ಕ್ರಿಯೇಷನ್ನ ಉಳಿಸಿ ಬೆಳೆಸಿ ಅಂತ ನಾನು ಈ ಮುಖಾಂತರ ನಾನು ಕೇಳ್ಕೊತೀನಿ. Thank you, love you all. ಬನ್ನಿ ಎಲ್ಲ ಒಂದು ಗ್ರೂಪ್ ಫೋಟೋಗೆ.